ನಮಸ್ಕಾರ ವೀಕ್ಷಕರೇ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಮೇಷರಾಶಿಯವರ ಬಗ್ಗೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ. ಈ ವಿಡಿಯೋ ಅದರ ಮುಂದುವರೆದ ಭಾಗ. ಅಂದರೆ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದಲ್ಲಿ ಯಾವ್ಯಾವ ತಿಂಗಳು ಬಹಳಷ್ಟು ಒಳ್ಳೆಯದಾಗತ್ತೆ, ಹನ್ನೆರಡು ತಿಂಗಳಲ್ಲಿ ಯಾವ ತಿಂಗಳು ಮೇಷರಾಶಿಯವರು ಬಹಳಷ್ಟು ಹುಷಾರಾಗಿರಬೇಕು, ಯಾವ ತಿಂಗಳು ವ್ಯಾಪಾರ ಮಾಡಿದ್ರೆ ಕೈ ಹಿಡಿಯುತ್ತೆ, ಯಾವ ತಿಂಗಳು ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು, ಯಾವ ತಿಂಗಳು ಕೆಲಸದ ವಿಚಾರದಲ್ಲಿ ಗಮನ ಹರಿಸಬೇಕು, ಯಾವ ತಿಂಗಳು ಬಹಳಷ್ಟು ಅಭಿವೃದ್ಧಿಯಾಗತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಿನಿಂದ ಅದೃಷ್ಟ, ಸಂಪತ್ತು ಪ್ರಾಪ್ತಿಯಾಗತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಕೆಲವೊಂದಿಷ್ಟು ರಾಶಿಯವರ ಅದೃಷ್ಟವನ್ನೇ ಬದಲಾವಣೆ ಮಾಡುತ್ತೆ. ಅಂತಹ ರಾಶಿಯ ಸಾಲಲ್ಲಿರೋದು ಮೇಷರಾಶಿ. ಉದ್ಯೋಗ ವಿಚಾರ, ವೈಯಕ್ತಿಕ ಬದುಕು, ಕೌಟುಂಬಿಕ ಜೀವನ, ಪ್ರೀತಿ ಪ್ರೇಮ ಹೇಗಿರುತ್ತೆ, ಯಾವ ರಾಶಿಯಲ್ಲಿ ಯಾವ ಕೆಲಸ ಮಾಡಬೇಕು ಮೇಷರಾಶಿಯವರು, ಸಂಪೂರ್ಣವಾದಂಥ ಮಾಹಿತಿ ನಿಮ್ಮ ಮುಂದೆ. ನೋಡಿ, ಮಿಶ್ರ ಫಲಿತಾಂಶದಿಂದ ಕೂಡಿರುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಮೇಷರಾಶಿಯವರಿಗೆ. ಅದರಲ್ಲೂ ಕೂಡ ಏಪ್ರಿಲ್ವರೆಗೂ ಇದ್ದಂತಹ ಸಮಸ್ಯೆಗಳು ಮುಂದುವರಿಯುತ್ತೆ. ನೋಡಿ, ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳು ಹಾಗೆ ಕಂಟಿನ್ಯೂ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತೋ ಅದು ಏಪ್ರಿಲ್ ತಿಂಗಳವರೆಗೂ ಕೂಡ ಹಾಗೆ ಕಂಟಿನ್ಯೂ ಆಗುತ್ತೆ. ನೀವು ಅನ್ಕೋಬೋದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀವಿ, ಈಗಲಾದರೂ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತಾ? ಖಂಡಿತ ಇಲ್ಲ, ಸ್ವಲ್ಪ ಸಮಯಾವಕಾಶ ತಗೊಳುತ್ತೆ. ಹೊಸ ವರ್ಷದ ಆರಂಭದಲ್ಲಿ ಯಾವುದೇ ಕೆಲಸಗಳು ಕೂಡ ಈಡೇರಲ್ಲ. ಏಪ್ರಿಲ್ ಆದಮೇಲೇನೆ ಒಳ್ಳೇದಾಗೋದು ಮೇಷರಾಶಿಯವರಿಗೆ. ಏಪ್ರಿಲ್ನ ನಂತರ ಬಹಳಷ್ಟು ಶುಭ ಫಲಗಳನ್ನು ಅನುಭವಿಸ್ತೀರಿ. ನೋಡಿ, ವರ್ಷದ ಮಧ್ಯಾದ ಮಧ್ಯಾವಧಿಯಲ್ಲಿ ಗುರು ದ್ವಿತೀಯ ಸ್ಥಾನಕ್ಕೆ ಬರ್ತಾನೆ. ಆಗ ನಿಮ್ಗೆ ಸಾಕಷ್ಟು ಶುಭ ಆಗತ್ತೆ. ಅನಿರೀಕ್ಷಿತವಾಗಿ ಸಾಕಷ್ಟು ಸಂಪತ್ತು ಬರುತ್ತೆ ಮೇಷರಾಶಿಯವರಿಗೆ. ಕೊಟ್ಟ ಮಾತನ್ನ ಉಳಿಸ್ಕೋತೀರಾ. ಒಂದಷ್ಟು ಜನಕ್ಕೆ ಮಾತು ಕೊಟ್ಟಿರ್ತೀರಾ, ಈ ಕೆಲಸ ಮಾಡ್ಕೊಡ್ತೀನಿ, ಇಷ್ಟು ಹಣ ಕೊಡ್ತೀನಿ, ಅಥವಾ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತೇನು ಕೊಟ್ಟಿರ್ತೀರಾ, ಆ ಮಾತನ್ನ ಖಂಡಿತವಾಗ್ಲೂ ಕೂಡ ಉಳಿಸ್ಕೊಳ್ತೀರಾ. ಆದ್ರೆ ತಲೆಯಲ್ಲಿಟ್ಕೊಳ್ಳಿ, ಅದು ಮೇಷರಾಶಿಯವರಿಗೆ ಏಪ್ರಿಲ್ನ ನಂತರವೇ ಆಗೋದು. ದ್ವಾದಶದಲ್ಲಿ ರಾಹು ನಿಮ್ಮ ಸಂಪತ್ತನ್ನ ಅನ್ಯ ಕಾರಣಗಳಿಗೆ ಖರ್ಚಾಗತ್ತೆ. ರಾಹು ಇರೋದ್ರಿಂದ ಹೂಡಿಕೆಯ ಕಡೆ ಗಮನ ಇಡಿ ಮೇಷರಾಶಿಯವರು. ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ. ನೀವು ಯಾವಾಗ ಹೂಡಿಕೆ ಕಡೆಗೆ ಗಮನ ಇಡ್ತೀರೋ ಆಗ ಮಾತ್ರ ನಿಮ್ಮ ಸಂಪತ್ತು ಉಳಿಯುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಸಮಸ್ಯೆಗಳಾಗತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಪಡಿತೀರಾ. ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗತ್ತೆ. ಹೊಸ ವಾಹನವನ್ನ ಖರೀದಿ ಮಾಡ್ತೀರಾ. ಆದರೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ವೈವಾಹಿಕ ಪ್ರೇಮ ಜೀವನದಲ್ಲಿ ಸಾಕಷ್ಟು ಶುಭ ಫಲವನ್ನ ಕಾಣ್ತೀರಾ. ಗೌರವವನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ. ನೋಡಿ, ಆಗ್ಲೇ ಹೇಳಿದೆ ನಾನು, ಹೊಸ ವರ್ಷದ ಆರಂಭ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ, ಅದಾದ ಮೇಲೆ ಚೆನ್ನಾಗಿದೆ, ಏಪ್ರಿಲ್ನ ನಂತರ ಚೆನ್ನಾಗಿದೆ ಅಂತ. ಆರ್ಥಿಕ ಪರಿಸ್ಥಿತಿಯ ವಿಚಾರಕ್ಕೆ ಬಂದ್ರೆ ಉತ್ತಮ ಲಾಭ. ವರ್ಷದ ಆರಂಭ ಸ್ವಲ್ಪ ಮಟ್ಟಿಗೆ ಎಳೆದಾಡಿದ್ರು ಕೂಡ ಅದಾದ್ಮೇಲೆ ಬಲ ಆಗಿದೆ. ವೆಚ್ಚಗಳು ಸಹ ಹೆಚ್ಚಾಗತ್ತೆ, ಖರ್ಚುಗಳು ಕೂಡ ಹೆಚ್ಚಾಗತ್ತೆ. ಆದ್ರೆ ಅದನ್ನ ನಿಯಂತ್ರಣದಲ್ಲಿಟ್ಕೊಂಡು ಆರ್ಥಿನ ಆರ್ಥಿಕ ಬಿಕ್ಕಟ್ಟಿನತ್ತ ಕೊಂಡೊಯ್ಬೇಕು. ನೋಡಿ, ಜೂನ್ ಜುಲೈ ವ್ಯವಹಾರದ ವೇಗವನ್ನ ಪಡ್ಕೊಳ್ಳುವಂತಹ ತಿಂಗಳು ಜೂನು ಜುಲೈ. ಇದರಿಂದಾಗಿ ಆರ್ಥಿಕ ಲಾಭವನ್ನ ಪಡಿತೀರಾ. ಹಣದ ವಿಚಾರದಲ್ಲಿ ಯಾರನ್ನ ಕೂಡ ಹೆಚ್ಚಾಗಿ ನಂಬೋದಕ್ಕೆ ಹೋಗಬೇಡಿ. ವೈವಾಹಿಕ ಜೀವನ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಹೊಸ ವರ್ಷದಲ್ಲಿ ಸಂಗಾತಿಯೊಂದಿಗೆ ಸಾಮರಸ್ಯ ಇರುತ್ತೆ. ವರ್ಷದ ಆರಂಭ ಸಿಹಿಯಾಗಿರುತ್ತೆ, ಅದಾದ ಮೇಲೂ ಕೂಡ ಚೆನ್ನಾಗಿದೆ. ವೈವಾಹಿಕ ಜೀವನಕ್ಕೆ ಯಾವುದೇ ರೀತಿಯ ಅಡೆತಡೆ ಇಲ್ಲ. ಆದರೆ ವರ್ಷದ ಕೊನೆಯಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ವೈವಾಹಿಕ ಜೀವನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪ್ರೇಮ ಜೀವನ ಚೆನ್ನಾಗಿದೆ, ಯಾವುದೇ ರೀತಿಯ ವಿಶೇಷವಾದಂಥ ಬದಲಾವಣೆ ಇಲ್ಲ. ಸಂಬಂಧವನ್ನ ವಿಶೇಷವಾಗಿ ಉಳಿಸ್ಕೋತೀರಾ, ಅದು ಹಾಗೆ ಕಂಟಿನ್ಯೂ ಆಗತ್ತೆ. ವೃತ್ತಿ ಜೀವನ ಹೇಗಿದೆ? ವೃತ್ತಿ ಜೀವನ ಅತ್ಯುತ್ತಮವಾಗಿದೆ. ಅದರಲ್ಲೂ ಕೂಡ ಆಗ್ಲೇ ಹೇಳ್ದಾಗೆ ಒಂದಷ್ಟು ಎಳೆದಾಡುವಂಥ ವಿಚಾರ. ಆದರೆ ಏಪ್ರಿಲ್ನ ನಂತರ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿದೆ, ಯಶಸ್ಸನ್ನ ಗಳಿಸ್ತೀರಾ. ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ರೆ ದೊಡ್ಡ ಉಡುಗೊರೆ ಸಿಗುತ್ತೆ ಹೊಸ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೇಷರಾಶಿಯವರಿಗೆ ಅಂತಾನೆ ಹೇಳಬಹುದು. ಮತ್ತೊಂದು ಕಡೆ ಆರೋಗ್ಯದ ವಿಚಾರಕ್ಕೆ ಬರುವುದಾದ್ರೆ ಆರೋಗ್ಯದ ವಿಚಾರ ಹೇಗಿದೆ ಅದನ್ನ ತಿಳಿಸ್ಕೊಡೋಕ್ಕಿಂತ ಮುಂಚೆ ವಿದ್ಯಾರ್ಥಿಗಳ ಬಗ್ಗೆ ನೋಡೋಣ. ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಕಷ್ಟು ಪ್ರಯತ್ನ ಪಡಬೇಕಾಗತ್ತೆ. ಪ್ರಯತ್ನ ಪಟ್ಟರೆ ಖಂಡಿತ ಪ್ರತಿಫಲ ಇದೆ. ಶಿಕ್ಷಣ ಕ್ಷೇತ್ರ ಬಹಳ ಉತ್ತಮ ಆಗಿದೆ. ನೋಡಿ, ಜೂನ್ ಜುಲೈ ಆಗಸ್ಟು ಬಹಳ ಚೆನ್ನಾಗಿದೆ. ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಾ ಇದ್ದಂಥವರಿಗೆ ಜೂನ್ ಜುಲೈ ಆಗಸ್ಟಲ್ಲಿ ಒಳ್ಳೆ ಫಲಿತಾಂಶವನ್ನ ಕಾಣ್ತೀರಾ. ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಬಹಳಷ್ಟು ವಿಶೇಷವಾಗಿದೆ. ಅದೃಷ್ಟ ನಿಮ್ಮನ್ನ ಬೆಂಬಲಿಸುತ್ತೆ ಅಂತಾನೆ ಹೇಳಬಹುದು. ವಿದೇಶಕ್ಕೆ ಹೋಗಿ ಉನ್ನತ ವ್ಯಾಸಂಗ ಮಾಡ್ ಮಾಡಬೇಕು ಅಂತ ಇದ್ದಂಥವ್ರು ಖಂಡಿತ ನೀವು ಯಾವ ವಿದ್ಯಾಸಂಸ್ಥೆಯನ್ನು ಆಯ್ಕೆ ಮಾಡ್ಕೋತೀರಾ ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗಬಹುದು. ಇಂಜಿನಿಯರಿಂಗು ಮೆಡಿಸ್ ಮೆಡಿಸಿನ್ ಕ್ಷೇತ್ರಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾಗಿದೆ. ಆರೋಗ್ಯ, ಆರೋಗ್ಯವೇ ಭಾಗ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕು ಏರಿಳಿತದಿಂದ ಕೂಡಿರುತ್ತೆ. ಒಂದಷ್ಟು ಗಂಭೀರ ಆರೋಗ್ಯ ಸಮಸ್ಯೆಯನ್ನ ಕೂಡ ಎದುರಿಸಬೇಕಾಗತ್ತೆ. ಹಾಗಾಗಿ ಸಣ್ಣ ಸಣ್ಣ ಒತ್ತಡವನ್ನ ಬಿಡಿ, ಆರೋಗ್ಯ ಖಂಡಿತವಾಗ್ಲೂ ಕೂಡ ಉತ್ತಮ ಆಗಿರುತ್ತೆ. ಶಕ್ತಿಯುತರಾಗ್ತೀರಾ. ಕೆಲಸದಲ್ಲಿ ಉತ್ಸಾಹ ತೋರಿಸಿ, ಆರೋಗ್ಯದ ಕಡೆಗೂ ಕೂಡ ಗಮನ ಕೊಡಿ. ಒಂದಷ್ಟು ತಿಂಗಳು ನೋಡಿ, ಜನವರಿ ಫೆಬ್ರವರಿ ಜೀವನ ಶೈಲಿಯನ್ನ ಬದಲಾವಣೆ ಮಾಡ್ಕೋಬೇಕು. ನೀವು ಶುದ್ಧ ಆಹಾರವನ್ನ ಸೇವಿಸಬೇಕು. ವೈಯಕ್ತಿಕ ಸಮಸ್ಯೆ, ಮಾನಸಿಕ ಕಿರಿಕಿರಿಯಿಂದ ದೂರ ಇರಿ. ಆಗಿದ್ದಾಗ ಮಾತ್ರ ಮೇಷರಾಶಿಯವರು ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಬಹಳಷ್ಟು ಹುಷಾರಾಗಿರಿ. ನೋಡಿ, ಹೇಳಿದ್ನಲ್ಲ, ವರ್ಷದ ಆರಂಭ ಸ್ವಲ್ಪ ಮಟ್ಟಿಗೆ ಎಳೆದಾಡುತ್ತೆ. ಏಪ್ರಿಲ್ ಚೆನ್ನಾಗಿದೆ, ಆ ಏಪ್ರಿಲ್ನ ನಂತರ ಚೆನ್ನಾಗಿದೆ. ಜೂನು ಜುಲೈ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗಿದೆ. ವಿದ್ಯಾರ್ಥಿಗಳಿಗೆ ಜೂನ್ ಜುಲೈ ಆಗಸ್ಟ್ ತುಂಬಾ ಚೆನ್ನಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಜನವರಿ ಫೆಬ್ರವರಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಓವರಾಲ್ ಆಗಿ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದ, ಒಳ್ಳೇದಾಗ್ಲಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ನಮಸ್ಕಾರ.